ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಉಮಾ ಅಕ್ಕಿ, ಸಹಾಯಕ ಪ್ರಾಧ್ಯಾಪಕರು ಮತ್ತು ಸಹಾಯಕ ಸಂಪಾದಕರು, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬಾಗಲಕೋಟೆ. ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ GanakaRanga Dharwad ಪ್ರಸಂಗಗಳು ಕಥಾಸ್ಪರ್ಧೆ. ನನ್ನ ಶೀರ್ಷಿಕೆ ಅಕ್ಕನ ಆಂತರ್ಯ. ಬಸವಣ್ಣ ಎಂದು ಕರೆದ ಧ್ವನಿ ಬಾವಿಯಾಳದಿಂದ ಬಂದಂತಿತ್ತು. ತನ್ನೊಳಗೆ ಮುಳುಗಿದ ಬಸವಣ್ಣನಿಗೆ ಆ ಧ್ವನಿಯು ಮುಟ್ಟಲಿಲ್ಲ. ಕೊನೆಗೆ ಅಕ್ಕ ನಾಗಲಾಂಬಿಕೆ ತಮ್ಮನ ಭುಜ ಹಿಡಿದು ಅಲುಗಾಡಿಸಿದಾಗ ಗಾಬರಿಯಿಂದ ಬಸವಣ್ಣ ನಿರ್ಲಿಪ್ತತೆಯಿಂದ ಅಕ್ಕನ ಕಡೆಗೆ ಏನು ಎಂಬಂತೆ ನೋಡಿದ. ಬಸವಣ್ಣ, ಏನು ಮಾಡೋದು? ಸದಾ ಸಂಭ್ರಮದಿಂದ ಕಂಗೊಳಿಸುತ್ತಿದ್ದ ಕಲ್ಯಾಣ ಕ್ಷಣ ಕ್ಷಣಕ್ಕೂ ಕಂಗೆಡುವಂತಾಗಿದೆ. ಶರಣರ ಪರಿಸ್ಥಿತಿ ತುಂಬ ಹದಗೆಡುತ್ತಿದೆ. ಮುಂದೆ ಏನು ಮಾಡುವುದು? ಶಾಂತರಸರು ಗ್ರಂಥಾಲಯದಲ್ಲಿಯ ವಚನಗಳ ಕಟ್ಟುಗಳನ್ನು ಅರಿವೆಯಲ್ಲೇ ಕಟ್ಟಿಸಿ ಒಬ್ಬೊಬ್ಬ ಶರಣರಿಗೆ ಕೊಟ್ಟು ಕಲ್ಯಾಣದಿಂದ ಹೊರಡಲು ಸೂಚಿಸುತ್ತಿದ್ದಾರೆ. ಹಲವುಗೆಟ್ಟಿದ ಶಿಶುವಿನಂತಾಗಿದೆಯಲ್ಲೋ ನಮ್ಮ ಸ್ಥಿತಿ ಎಂದು ಭಾರವಾದ ಧ್ವನಿಯಲ್ಲಿ ಹೇಳಿದಾಗ, ಇರಲಿ ಅಕ್ಕ, ಸಮಾಜದಲ್ಲಿ ಒಳ್ಳೆಯ ಬದಲಾವಣೆಯನ್ನು ಹೊಂದಾಣಿಕೆ ಮಾಡಿಕೊಳ್ಳುವಲ್ಲಿ ಮನಸ್ಸುಗಳು ಸೋಲುತ್ತಿವೆ. ಅದಕ್ಕೆ ಧರ್ಮಾಂಧರು ನಡೆಸುತ್ತಿರುವ ಹುನ್ನಾರ. ಆದರೆ ಸತ್ಯಕ್ಕೆ ಎಂದಿಗೂ ಜಯವಿದೆ. ನೀನೆಂದಿಗೂ ಹೆದರಬೇಡ. ನಿನ್ನ ಭರವಸೆ ಧೈರ್ಯಗಳಿಂದ ತಾನೇ ನಾನು ಮನೆಯನ್ನು ತೊರೆದು ಬಂದು ಇಷ್ಟೆಲ್ಲ ಹೋರಾಟದ ಬದುಕನ್ನು ನಡೆಸಿದ್ದು. ಇವತ್ತೂ ಸಹ ನಿನ್ನ ಅವಶ್ಯಕತೆ ಎಂಬು ಇದೆ ಎಂಬುದನ್ನು ಮರೆಯದಿರು ಎಂದು ಬಸವಣ್ಣ ದುಗುಡದಿಂದ ಹೇಳಿದಾಗ ಅವನ ಎರಡೂ ಕೈಗಳನ್ನು ಗಟ್ಟಿಯಾಗಿ ಹಿಡಿದ ಅಕ್ಕ, ಧೃತಿಗೆಡಬೇಡ ಬಸವಣ್ಣ, ನಿನ್ನ ಜೊತೆಗೆ ನಾನಿದ್ದೇನೆ ಎಂದು ಭಾವುಕಳಾದಳು. ಅವಳ ನೆನಪಿನ ಸುರುಳಿ ಸುರುಳಿಯಾಗಿ ಬಿಚ್ಚತೊಡಗಿತು. ಅಂದು ಮನೆಯಲ್ಲಿ ಸಂಭ್ರಮದ ವಾತಾವರಣ. ಎಂಟು ವರ್ಷದ ಬಾಲಕ ಬಸವಣ್ಣನಿಗೆ ಮನೆಯಲ್ಲಿ ಕಾರ್ಯಕ್ರಮ ಇದೆ ಎಂದು ಗೊತ್ತಿತ್ತು. ಸಂಪ್ರದಾಯದಂತೆ ಉಪನಯನ ಮಾಡಲು ನಿನ್ನನ್ನು ಕೂಡಿಸಿದಾಗ ತಟ್ಟನೆ ಬಾ ಅಕ್ಕ ನೀನು ಎಂದು ಕರೆದಾಗ ಅಲ್ಲಿದ್ದ ಹಿರಿಯರು, ನೀನು ಮಾತ್ರ ಕೂತ್ಕೋಬೇಕಪ್ಪ, ಅವಳಲ್ಲ ಎಂದಾಗ, ಯಾಕೆ ಅವಳಿಗ್ಯಾಕೆ ಉಪನಯನ ಇಲ್ಲ ಎಂದು ಪ್ರಶ್ನಿಸಿದೆ. ಉಪನಯನ ಏನಿದ್ದರೂ ಗಂಡಿಗೆ ಮಾತ್ರ ಎಂದಾಗ, ಅದೇ ಅವಳಿಗಾಕಿಲ್ಲ, ಅಕ್ಕನಿಗೂ ಉಪನಯನ ಮಾಡಿದರೆ ಮಾತ್ರ. ನಾನು ಮಾಡಿಕೊಳ್ತೀನಿ ಎಂದಾಗ ಅಲ್ಲಿದ್ದ ಹಿರಿಯರು ಪರಿಪರಿಯಾಗಿ ತಿಳಿಸಿ ಹೇಳಿದರೂ ಬಗ್ಗದ ನಿನಗೆ ಗದರಿದಾಗ, ಆಯಿತು, ನಾನು ಈ ಮನೆಯಲ್ಲಿರಬೇಕೆಂದರೆ ಅಕ್ಕನಿಗೂ ಉಪನಯನ ಮಾಡಬೇಕು ಎಂದಾಗ ಸುತಾರಾಮ್ ಒಪ್ಪದಿದ್ದಾಗ ಸಂಪ್ರದಾಯದ ವಿರುದ್ಧ ಹೋರಾಟವೇ ಸರಿ ಎಂದು ಮನೆ ತೊರೆದು ಹೊರಟೆ. ಆಗ ತಟ್ಟನೆ ಅಲ್ಲಿಯೇ ಇದ್ದ ನನ್ನ ತಮ್ಮನ ಕೈ ಹಿಡಿದು ನಾ ನಿನ್ನ ಜೊತೆಗೆ ನಾನೂ ಬರಲೇ ಎಂದಾಗ ಗಟ್ಟಿಯಾಗಿ ಕೈ ಹಿಡ್ ನನ್ನ ಕೈ ಹಿಡಿದು ನಿನ್ನ ಜೊತೆಗೆ ಸದಾ ನಾನಿದ್ದೇನೆ ಬಾ ಅಕ್ಕ ಎಂದು ಹೊರ ಹೊರಟ ಬಸವಣ್ಣ, ನೀನು ಅಂದಿನಿಂದ ಇಂದಿನವರೆಗೆ ನನಗೊಬ್ಬಳಿಗೆ ಮಾತ್ರವಲ್ಲ, ಎಷ್ಟೋ ಹೆಣ್ಣು ಮಕ್ಕಳನ್ನು ಉದ್ಧರಿಸಿದ ಮಹಾನುಭಾವ. ನಮ್ಮಂಥವರ ಮನೆಯಲ್ಲಿಯೂ ಹೆಣ್ಣು ಮಕ್ಕಳು ಓದುವ ಬರೆಯುವ ಪದ್ಧತಿಯೇ ಇರಲಿಲ್ಲ, ಇನ್ನು ಉಳಿದವರ ಪಾಡೇನು? ನಿನ್ನಿಂದ ಊರಿನ ಎಷ್ಟೋ ಹೆಣ್ಣು ಮಕ್ಕಳು ಓದಿ ಬರೆಯುವಂತಾಯಿತು. ಸಂಸ್ಕೃತ ಬಲ್ಲವರೇ ಪಂಡಿತರೆಂದು ತಿಳಿದುಕೊಂಡಿದ್ದ ಸಮಾಜಕ್ಕೆ ಕನ್ನಡವನ್ನು ಕಲಿಸಿಕೊಟ್ಟು ವಚನಗಳ ಸಮುದ್ರವೇ ಹರಿದು ಬರುವ ಹಾಗೆ ಮಾಡಿದೆಯಲ್ಲ ಬಸವಣ್ಣ. ತಮ್ಮ ಬಸವಣ್ಣ, ನೀನು ನೀನೊಬ್ಬನೇ ಬೆಳೆಯಲಿಲ್ಲ, ಎಲ್ಲರನ್ನೂ ಬೆಳೆಯಿಸಿದೆ. ಚೌಡಯ್ಯ, ಚೆನ್ನಯ್ಯ, ಕಕ್ಕಯ್ಯರಂಥ ಎಷ್ಟೋ ಜನರು ಮೇಲಿನವರ ಪಾಲಿಗೆ ಮನುಷ್ಯರೇ ಆಗಿರಲಿಲ್ಲ. ಆದರೆ ನೀನು ಅಂಥವರಿದ್ದಲ್ಲಿಗೆ ಹೋಗಿ ನಿನ್ನೆದೆಗೆ ಅಪ್ಪಿಕೊಂಡು ನೀವೂ ಮನುಷ್ಯರೇ ಅಂಥೇಳಿ ಅವರನ್ನೆಲ್ಲ ಕರೆತಂದು ಅನುಭವ ಮಂಟಪದಲ್ಲಿ ಸರಿ ಸಮಾನವಾಗಿ ಕೂಡಿಸಿದೆಯಲ್ಲ, ಎಂಥ ಧೈರ್ಯ ನಿನ್ನದು! ಕೇರಿಯ ಜನರನ್ನು ಅನುಭವ ಮಂಟಪಕ್ಕೆ ಕರೆತರಲು ಸ್ವತಃ ನೀನೇ ಹೋದೆ. ಅವರ ಮನೆಯಲ್ಲಿ ಅವರ ಜೊತೆ ಕುಳಿತು ಊಟ ಮಾಡಿದೆ. ಜಾತಿ ಜಾತಿ ಎಂದು ಬಾಯಿ ಬಡಿದುಕೊಳ್ಳುವ ಜನರಿಗೆ ಸೊಡ್ಡು ಹೊಡೆದು ನಿಂತೆ. ಅಪ್ಪನು ಮಾದಾರ ಚೆನ್ನಯ್ಯ, ಬಪ್ಪನು ಡೋಹರ ಕಕ್ಕಯ್ಯ ಎನ್ನುತ್ತಲೇ ಅವರೆಲ್ಲರನ್ನು ಬಿಗಿದಪ್ಪಿಕೊಂಡು ಗೌರವಿಸಿದೆ. ಮದುವೆ ಮಾಡಿಕೊಂಡರೆ ಸಾಧನೆ ಮಾಡುವುದಕ್ಕಾಗುವುದಿಲ್ಲ, ಸಂಸಾರಿಗಳಾದವರು ಸಂತರಾಗುವುದಿಲ್ಲ ಅಂತ ಹಿಂದಿನಿಂದ ಹೇಳ್ತಾ ಬಂದಿದ್ದರು. ಆದರೆ ನೀನು ಮಾತ್ರ ಮದುವೆಗೆ ಮಹತ್ವ ಕೊಟ್ಟು ಅದಕ್ಕೆ ಶರಣ ದಾಂಪತ್ಯ ಅಂತ ಹೆಸರಿಟ್ಟೆ. ಕಲ್ಯಾಣದಲ್ಲಿ ಮಾಡಿದ ನಿನ್ನ ಕ್ರಾಂತಿಯಿಂದ ಎಲ್ಲೆಲ್ಲಿಂದಲೋ ಜನ ನಿನ್ನನ್ನು ಹುಡುಕಿಕೊಂಡು ಬರುವಂತಾಯಿತು. ದೇವರಿಗೂ ಕಾಯಕವನ್ನು ಕಲಿಸಿದವನು ನೀನು. ದುಡಿಯದೆ ತಿನ್ನುವುದು ಮಹಾಪರಾಧ. ಕಾಯಕದಿಂದ ಬಂದ ಕಾರ್ಯ ಸೊಪ್ಪಾದರೂ ಲಿಂಗಾರ್ಪಿತವೆಂದು ಕಲಿಸಿಕೊಟ್ಟಿದ್ದಕ್ಕೆ ಪ್ರತಿ ಕಾಯಕಕ್ಕೂ ಬೆಲೆ ಬಂದಿತು. ಅದಕ್ಕೆ ಕಾಶ್ಮೀರ ರಾಜರಾಣಿಯಂಥವರೂ ಸಹ ದುಡಿದೇ ಪ್ರಸಾದ ಮಾಡಿದರು. ನೀನು ಹೇಳಿದ ದಾಸೋಹದಿಂದ ಕಲ್ಯಾಣದಲ್ಲಿ ಶರಣರ ಬಹುದೊಡ್ಡ ಗುಂಪೇ ಹುಟ್ಟಿಕೊಂಡಿತು. ಆಗ ನಾನು ಅಂದ್ಕೊಂಡಿದ್ದೆ ನನ್ನ ತಮ್ಮನಿಗೆ ವೈರಿಗಳೇ ಇರೋದಿಲ್ಲವೆಂದು. ಆದರೆ ನಮ್ಮ ಹತ್ತಿರದಲ್ಲಿದ್ದ ಕೆಲವರಿಗೆ ನಿನ್ನ ಸತ್ಯದ ನುಡಿಗಳು ತತ್ವಗಳು ಹಿಡಿಸಲಿಲ್ಲವೆಂದು ನಮಗೆ ತಿಳಿಯಲೇ ಇಲ್ಲ.
ಪೂಜೆ ಪುನಸ್ಕಾರಗಳ ಹೆಸರಿನಲ್ಲಿ ಶೋಷಣೆ, ಮೌಢ್ಯತೆ, ಕಂದಾಚಾರಗಳು ಇವೆಲ್ಲವುಗಳನ್ನು ಎಳೆ ಎಳೆಯಾಗಿ ತಿಳಿಸಿ ದೇಹವೇ ದೇಗುಲವೆಂದು ತೋರಿಸಿಕೊಟ್ಟ ಜ್ಞಾನಿ ನೀನು. ಬದಲಾವಣೆ ನನ್ನಿಂದಲೇ ಆರಂಭವಾಗಲಿ ಎಂದವನು ನೀನು. ಈ ಬದಲಾವಣೆ ಜಗಕ್ಕೆ ಬೆಳಗ ಬೆಳಕಾಯಿತು. ಅದು ಬರೀ ಬೆಳಕಲ್ಲ, ಜ್ಞಾನದ ಬೆಳಕು. ಜಗವ ಬೆಳಗ ಬಂದ ಸೂರ್ಯನಂದು ನಂಬಿದ ಜನ ನಿನ್ನನ್ನು ಅಪ್ಪ ಅಣ್ಣನೆಂದು ಕರೆದರು. ಮಧುವರಸ ಮತ್ತು ಹರಳಯ್ಯನವರು ತಮ್ಮ ಮಕ್ಕಳ ಮದುವೆಯನ್ನು ಮಾಡಿ ಸಂಬಂಧವನ್ನು ಬೆಳೆಸಲು ಮನಸ್ಸು ಮಾಡಿದಾಗ ಅದು ನಿನಗೆ ಸಂತೋಷ ಕೊಟ್ಟಿತೇ ಹೊರತು ಇನ್ನೇನಿಲ್ಲ. ಆದರೆ ಅದೇ ಮಹಾ ಅಪರಾಧವೆಂಬಂತೆ ಸಮಾಜದ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲವೇ ಆರಂಭವಾಯಿತಲ್ಲ. ಇದನ್ನೇ ನೆಪ ನೆಪವಾಗಿಟ್ಟುಕೊಂಡ ಜನ ಬಿಜ್ಜಳ ರಾಜನಿಗೆ ಕಿವಿಯೋದಿದರು. ಪಾಖಂಡಿಗಳು ಅಷ್ಟಕ್ಕೆ ಬಿಡದೆ ರಾಜನ ಆಜ್ಞೆಯೆಂದು ಆಜ್ಞೆಯೆಂದು ಬಿಂಬಿಸಿ ಮಧುವರಸ ಮತ್ತು ಹರಳಯ್ಯನವರ ಕಣ್ಣುಗಳನ್ನು ಕಿತ್ತು ಆನೆಗಳ ಕಾಲಿಗೆ ಕಟ್ಟಿ ಎಳೆಸುವ ದೃಶ್ಯವನ್ನು ಕಲ್ಯಾಣದಲ್ಲಿ ನೋಡುವಂತಾಯಿತಲ್ಲ. ಬಸವಣ್ಣ, ನೀನೇ ನೆಟ್ಟ ಆಲದ ಮರ ಕಳಚಿ ಬೀಳುವಂತಾಯಿತಲ್ಲ. ನೀನು ನಿರ್ಮಿಸಿದ ಅನುಭವ ಮಂಟಪ ಸರ್ವನಾಶ ಆಯಿತು. ಆದರೆ ಅದೇ ಅನುಭವ ಮಂಟಪದಲ್ಲಿ ಕುಳಿತು ಬರೆದ ವಚನಗಳ ಕಟ್ಟುಗಳನ್ನು ರಕ್ಷಿಸಲು ಶರಣರು ದಿಕ್ಕಾಪಾಲಾಗಿ ಕಲ್ಯಾಣದಿಂದ ಹೊರಟಿದ್ದಾರೆ. ನಿನ್ನನ್ನು ನಂಬಿ ನಿನ್ನ ಜೊತೆಗೆ ನಾನು ಬಂದಿದ್ದೆ. ನನ್ನ ಮಗ ಚನ್ನಬಸವಣ್ಣನನ್ನು ದಿವ್ಯಜ್ಞಾನಿಯಾಗಿ ಮಾಡಿದೆ. ಅಸಂಖ್ಯಾತ ಅಸಂಖ್ಯಾತ ಶರಣರನ್ನು ಬರ ಮಾಡಿಕೊಂಡೆ. ಈಗ ಕಲ್ಯಾಣ ಕ್ರಾಂತಿಯಾಗಿ ನಿನ್ ಕ್ರಾಂತಿಯಿಂದ ನಿನ್ನಾದಿಯಾಗಿ ಎಲ್ಲರೂ ಕಲ್ಯಾಣ ಬಿಡುವಂತಾಗಿದೆಯಲ್ಲ. ಬಸವ, ನೀನೇ ಹೇಳಿಕೊಟ್ಟಂತೆ ಬಂದದ್ದೆಲ್ಲ ಬರಲಿ, ಎದುರಿಸೋಣ. ನಾನು ವಚನಗಳ ಕಟ್ಟುಗಳನ್ನು ಕಟ್ಟಿಕೊಂಡು ಹೊರಡುವೆ, ನೀನೂ ಹೊರಡು. ಮನಸ್ಸಿನಲ್ಲಿ ಸಾವಿರದ ಸಾವಿರಾರು ಮಾತುಗಳಿವೆ, ಆದರೆ ಮೌನವೇ ರುಚಿಸುತ್ತಿದೆ. ಅಂತರಂಗದ ಮಾತುಗಳು ಜಗಕ್ಕೆ ಒಂದಿಲ್ಲ ಒಂದು ದಿನ ಕೇಳುವಂತಾಗಲಿ. ಧನ್ಯವಾದಗಳು.
ಚೌಡಯ್ಯ ಶರಣು ಶರಣಾರ್ಥಿ. ಓಂ ಶರಣ ಅಗ್ಗವಣಿ ಹೊನ್ನಯ್ಯ ಶರಣು ಶರಣಾರ್ಥಿ.